ಶಿಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಮನೆ ಅಧ್ಯಕ್ಷರೇ ಮನೆ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ ಆದರೆ ಈ ಉತ್ತರ ಒಂದು ಸಮಂಜಸವಾಗಿ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಅಧ್ಯಕ್ಷ ಮನೆ ಅಧ್ಯಕ್ಷರೇ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸುಮಾರು ಅರವತ್ತು ಸಾವಿರ ಮತದಾರರಿರ್ತಕ್ಕಂಥ ಕ್ಷೇತ್ರ ಆಗಿದೆ ಅಧ್ಯಕ್ಷರೇ ಮನೆಯ ಅಧ್ಯಕ್ಷರೇ ಸಚಿವರು ಉತ್ತರ ಕೊಟ್ಟಿದ್ದಾರೆ ಪ್ರತಿ ವರ್ಷ ಲಭ್ಯವಿರುವ ಅನುದಾನ ಆಧಾರದ ಮೇಲೆ ಎಲ್ಲ ಕ್ಷೇತ್ರಗಳಿಗೂ ಅನುದಾನ ಹಂಚಿಕೆ ಮಾಡಲಾಗುತ್ತಿದೆ ಆದ್ದರಿಂದ ಯಾವುದೇ ತಾರತಮ್ಯ ಮಾಡಿಲ್ಲ ಅಂತೇಳಿ ಉತ್ತರವನ್ನು ಕೊಟ್ಟಿದ್ದಾರೆ ಆದರೆ ಇಲ್ಲಿ ಏನಾಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಗೋರಿಬಿದ್ನೂರು ತಾಲೂಕು ಒಂಬತ್ತು ಕೋಟಿಯನ್ನು ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ತಾಲೂಕು ನಾಲ್ಕು ಕೋಟಿ ಕೊಟ್ಟಿದ್ದಾರೆ ಮತ್ತು ಬಾಗೇಪಲ್ಲಿ ನಾಲ್ಕು ನಾಲ್ಕು ಕೋಟಿ ಕೊಟ್ಟಿದ್ದಾರೆ ನಮ್ಮ ಶಿಲ್ಘಟ್ಟೆ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಹಣ ಯಾವುದೇ ಬಿಡುಗಡೆ ಆಗಿಲ್ಲ ಅಧ್ಯಕ್ಷರೇ ದಯಮಾಡಿ ಮಾನ್ಯ ಸಚಿವರು ಇವತ್ತು ನಮ್ಮ ಶಿಲ್ಘಟ್ಟೆ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕನ ಗೆಲ್ತಿರ್ತಕ್ಕಂಥ ಕ್ಷೇತ್ರ ಮನೆ ಅಧ್ಯಕ್ಷರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮುಖ್ಯವಾಗಿ ಇವತ್ತು ಅಂಬೇಡ್ಕರ್ ಭವನ ಇಲ್ಲ ಇವತ್ತೇನು ನಮ್ಮ ಕ್ಷೇತ್ರದಲ್ಲಿ ಪ್ರಗತಿ ಕಾಲೋನಿ ಅಡಿಯಲ್ಲಿ ಇದುವರೆಗೂ ನಾನು ಶಾಸಕನಾಗಿ ಇಪ್ಪತ್ತೆರಡು ತಿಂಗಳಾದರೂ ಸಹ ಒಂದು ನೂರು ಮೀಟ್ರೂ ಕಾಂಕ್ರೀಟ್ ರಸ್ತೆ ಮಾಡೋಕ್ಕಾಗಿಲ್ಲ ಮತ್ತು ಡ್ರೈನ್ ಮಾಡೋಕ್ಕಾಗಿಲ್ಲ ಅಧ್ಯಕ್ಷ ಮುಖ್ಯವಾಗಿ ಇವತ್ತು ನಮ್ಮ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಸಚಿವರು ಸಹ ಇಲ್ಲೇ ಇದ್ದಾರೆ ಅಧ್ಯಕ್ಷರೇ ದಯಮಾಡಿ ಅವರು ಸಹ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಈ ಎರಡು ವರ್ಷನೂ ಒಂದು ಬಿಡಕಾಸು ಸಹ ಬಿಡುಗಡೆ ಮಾಡಿಲ್ಲ ದಯಮಾಡಿ ನಮ್ಮ ಕ್ಷೇತ್ರನ ಇವತ್ತು ಈ ಸರ್ಕಾರ ಸಚಿವರು ಗಮನಿಸ್ಬೇಕು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಅನುದಾನ ಕೊಡಬೇಕಂತೇಳಿ ತಮ್ಮ ಮುಖೇನ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೂ ಮತ್ತು ನಾನು ಮಾಡ್ತಾ ನಮಸ್ಕಾರ ಇವತ್ತು ನಮ್ಮ ಕ್ಷೇತ್ರ ಅಂದ್ರೆ ಯಾರಿಗೂ ಬೇಕಾಗಿಲ್ಲ ಪರಿಸ್ಥಿತಿ ಬಂದಿದೆ ಇವತ್ತು ಎಷ್ಟು ನೋವಾಗ್ತಾ ಇದೆ ನನಗೆ ಅಂತಂದ್ರೆ ನಮ್ಮ ರವಿಯಣ್ಣ ಅವರು ನಮ್ಮ ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತಾರೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಬಗ್ಗೆ ಯಾರು ಕೂಡ ಅದಕ್ಕೆ ಸ್ಪಂದಿಸಲ್ಲ ಸರಿಯಾಗಿ ಅದೊಂದು ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನ ತಪ್ಪು ಮಾಡಿದ್ದಾದ್ರು ಏನು ಯಾವುದೇ ವಿಷಯ ತಗೊಂಡಾಗ ಚಿಕ್ಕಬಳ್ಳಾಪುರ್ಗೆ ಅನುದಾನ ಕೊಡ್ತಾರೆ ಕೋಲಾರಗೆ ಅನುದಾನ ಕೊಡ್ತಾರೆ ಚಿಂತಾಮಣಿಗೆ ಅನುದಾನ ಕೊಡ್ತಾರೆ ಆದ್ರೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಅಂತ ಬಂದಾಗ ರಾಜಕೀಯ ಮಾಡ್ತಾರೆ ಇದನ್ನ ಹೇಳಕ್ ಇಷ್ಟಪಡ್ತೀನಿ ಎಷ್ಟೇ ಅನೇಕ ಬಾರಿ ಕಾಂಗ್ರೆಸ್ ಅವ್ರು ಗೆದ್ದಿದ್ದಾರೆ ಈ ಕ್ಷೇತ್ರದಿಂದ ಅನೇಕ ಮತದಾರರು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ ಅದನ್ನ ಮರಿಬಾರ್ದು ನೀವು ನಿಮ್ಮ ಜನ ಓಟ್ಗಳು ಕೂಡ ನಿಮ್ ಜೊತೆ ಇದೆ ಅವ್ರನ್ನ ಕೂಡ ನಿಮ್ಮ ರಾಜಕೀಯಕ್ಕೆ ಸಾಯಿಸ್ತಾ ಇದ್ದೀರಾ ಇವತ್ತಿನ ದಿನದಲ್ಲಿ ನಮಗೆ ಬೇಕಾಗಿರೋ ರಾಜಕೀಯ ಅಲ್ಲ ಅನುದಾನ ನಮ್ಮ ಕ್ಷೇತ್ರಕ್ಕೆ ಏನ್ ಅನುದಾನ ಕೊಡ್ತಾ ಇದ್ದೀರಾ ಇಲ್ಲಿ ಕೇಳಕ್ ಇಷ್ಟಪಡ್ತೀನಿ ಎಂ ಸಿ ಸುಧಾಕರ್ ಅವರಿದ್ದಾರೆ ನಮ್ಮ ಇವ್ರ ಎಸ್ಪೆಷಲಿ ನಮ್ಮ ರಾಜೀವ್ ಗೌಡರ್ ಇದಾರೆ ಹಾಗೂ ನಮ್ಮ ಪುಟ್ಟವಣ್ಣ ಅವರಿದ್ದಾರೆ ನೀವೆಲ್ಲ ಏನ್ ಇಟ್ಕೊ ಪವರ್ ಅಲ್ಲಿ ಹೋಗಿ ಕೇಳಬೇಕಲ್ವಾ ನಮ್ಮ ಕ್ಷೇತ್ರಕ್ಕೆ ಫಂಡ್ಸ್ ಕೊಡಿ ಅಂತ ಇವತ್ ನಿಟ್ಟಿನಲ್ಲಿ ಎಷ್ಟು ಬೇಜಾರಾಗ್ತಾ ಇದೆ ಅಂತಂದ್ರೆ ಬರೀ ನೀವು ಒಂದು ಮಾರ್ಕೆಟ್ ಕೊಡ್ತಾ ಇದೀವಿ ಮಾರ್ಕೆಟ್ ಮಾಡ್ತಾ ಇದೀವಿ ಅಂದ್ರೆ ಮಾರ್ಕೆಟ್ ಇಂದ ಏನ್ ಸೊಲ್ಯೂಷನ್ ಸಾಲ್ವ್ ಆಗ್ತಾ ಇದೆ ನಿಮ್ಗೆ ಗೊತ್ತಿದೆಯಾ ನೀರಾವರಿ ಪ್ರಾಬ್ಲಮ್ ಎಷ್ಟಾಗಿದೆ ಅಂತ ರೈತರಿಗೆ ಬೆಳೆ ಸಿಗ್ತಾ ಇಲ್ಲ ನೋಡಿದೀರಾ ಊರುಗಳ ಕಡೆ ಎಲ್ಲಾ ಕೆರೆಗಳು ಬತ್ತೋಗಿದೆ ಎಲ್ಲಾ ಬೋರ್ವೆಲ್ಗಳು ಬತ್ತೋಗಿದೆ ನೀರ್ ಬರ್ತಾ ನೀರ್ ಸಿಗ್ತಾ ಇಲ್ಲ ಜನಕ್ಕೆ ಪ್ಲಸ್ ಅವ್ರು ಬೆಳೆದಿರೋ ಬೆಳೆಗಳಿಗೂ ಕೂಡ ರೇಟ್ ಸಿಗ್ತಾ ಇಲ್ಲ ನೀವು ಆ ದಿಕ್ಕಿನಲ್ಲಿ ಏನ್ ಮಾಡ್ತಾ ಇದೀರಾ ರಸ್ತೆಗಳು ನೋಡಿದೀರಾ ನಮ್ಮ ಸಂದರ್ಭ ಶಿವಮೊಗ್ಗ ಮಕ್ಕಳಿಗೆ ಬಸ್ಗಳ ವ್ಯವಸ್ಥೆ ಬಸ್ಸುಗಳೆಲ್ಲ ಹಾಳಾಗಿ ನಿಂತಿದೆ ಸರಿಯಾಗಿ ಟೈಮ್ ಬಸ್ಸುಗಳು ಬರ್ತಾ ಇಲ್ಲ ಈ ವ್ಯವಸ್ಥೆಯಲ್ಲಿ ಯಾರು ಕೇಳೋರಿಲ್ಲ ಒಂದ್ ಅರ್ಥ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ ಇದೊಂದು ಉಗ್ರವಾದ ಹೋರಾಟ ನನ್ನಿಂದ ಆಗಲ್ಲ ಹೇಳ್ತಾರೆ ತಿರುಗಿ ಬೀಳ್ತಾರೆ ಒಂದರ್ಥ ಮಾಡ್ಕೊಳ್ಳಿ ರಾಜಕೀಯ ಒಂದು ಸಲ ವರ್ಷ ಐದು ವರ್ಷಕ್ಕೆ ಒಂದ್ ಸಲ ಮಾಡಬೇಕು ಪ್ರತಿ ವರ್ಷ ರಾಜಕೀಯ ಮಾಡಬಾರದು. ನನ್ನ ಆಸೆ ಇಷ್ಟೇ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಯಾರು ರವಿಯಣ್ಣವ್ರವರು ಅವ್ರಿಗೆ ಫುಲ್ ನಮ್ ಸಪೋರ್ಟ್ ಕೊಡಬೇಕು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಯಾರೇ ಆಗಲಿ ಅವ್ರಿಗೆ ಸಪೋರ್ಟ್ ಕೊಟ್ಟು ಅನುದಾನ ಕೊಟ್ಟರೆ ಮಾತ್ರ ಏನೋ ಡೆವಲಪ್ಮೆಂಟ್ ತರಕಾಗುತ್ತೆ ರಾಜಕೀಯ ಮಾಡೋಣ ಆ ಲಾಸ್ಟ್ ಒಂದು ವರ್ಷ ಮಾಡೋಣ ರಾಜಕೀಯ ಆವತ್ತು ಜನಕ್ಕೆ ಯಾರು ಇಷ್ಟಪಡ್ತಾರೋ ಅವ್ರು ವೋಟ್ ಆಗ್ತಾರೆ ಎಷ್ಟು ನೋವಾಗ್ತಾ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರಗಳ ರಸ್ತೆಗಳು ಹಾಳಾಗಿದೆ ರೀಸೆಂಟ್ ಆಗಿ ರೀಸೆಂಟ್ ಆಗಿ ಒಂದು ಹದಿನೇಳು ಹದಿನೆಂಟು ಜನ ಸತ್ತಿದ್ದಾರೆ ಎರಡು ಆಕ್ಸಿಡೆಂಟ್ಸ್ ಅಲ್ಲಿ ಯಾರು ಕೇಳ್ತಾ ಇದಾರೆ ಅವ್ರ ಮನೆ ಬಗ್ಗೆ ಎಲ್ಲ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಲ್ಲಾರು ಎಂ ಸಿ ಸುಧಾಕರ್ ಕೈ ಮುಗಿದು ಕೇಳ್ತೀನಿ ನಮ್ಮ ಕ್ಷೇತ್ರಕ್ಕೆ ಫಂಡ್ಸ್ ಕೊಡಿ ನಮ್ಮ ಕ್ಷೇತ್ರಕ್ಕೆ ನಿಮ್ಗೆ ವೋಟರ್ಸ್ ಇದೀವಿ ನಾವೆಲ್ಲರೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದು ನನ್ನ ರಿಕ್ವೆಸ್ಟ್ ದಯವಿಟ್ಟು ಪುಟ್ಟಣ್ಣ ಅವ್ರೆ ರಾಜೀವ್ ಗೌಡ್ರೆ ಎಸ್ಪೆಷಲಿ ನಮ್ಮ ಮುನಿಯಪ್ಪ ಅವರೇ ಎಂ ಸಿ ಸುಧಾಕರ್ ಅವರೇ ದಯವಿಟ್ಟು ನಮಗೆ ಶಕ್ತಿ ನೀಡಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿಸೋದ್ರಲ್ಲಿ ನಿಮ್ಮ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಜನ ನಿಮಗೂ ವೋಟ್ ಹಾಕ್ಬೋದು ಗೊತ್ತಿಲ್ಲ ಬಟ್ ಈ ಟೈಮಲ್ಲಿ ನಿಮ್ ಜನನು ನೀವು ಬಿಟ್ಬಿಡ್ತಾ ಇದ್ದೀರಾ ಈ ರಾಜಕೀಯದಲ್ಲಿ ಬಿಡಿ ನಿಮ್ಗೆ ಅನ್ಸ್ಬೋದು ಇದು ಪಾಲಿಟಿಕ್ಸ್ ಅದು ಇದು ಅನ್ಸ್ಬೋದು ಆದರೆ ನಮಗೆ ಬೇಕಾಗಿರೋದೇನು ಜನಗಳು ಉದ್ದಾರ ಆಗಬೇಕು ರೈತರು ಉದ್ದಾರ ಆಗಬೇಕು ಫಸ್ಟ್ ನಾವು ಬದುಕಿದ್ರೆ ತಾನೆ ನಾವು ಬದುಕಿದ್ರೆ ತಾನೆ ನಿಮ್ಗೆ ಓಟ್ ಹಾಕೋಕ್ಕಾಗೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನನಗೆ ನನ್ಗೆ ಅನ್ಸೋದು ಇಷ್ಟೇ ನೀವೆಲ್ಲ ಮುಂದೆ ಬರಬೇಕು ನೀವೆಲ್ಲ ನಮ್ಮ ರವಿ ಅವ್ರಿಗೆ ಈ ಮಟ್ಟಿಗೆ ಕೈ ಹಿಡಿಲೇಬೇಕು ಹಿಡಿದು ಅನುದಾನ ತರೋದ್ರಲ್ಲಿ ಸಹಕರಿಸಬೇಕು ಅಂತ ಹೇಳ್ತಾ ನಾನು ನಾನು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು